ಹಾ.
ಹಾ, ಎಲ್ಲಾ ಚಲೋ ಅದ. ಹಂಗ ಹಿಂಗ ಏನ್ರಿ ಒಬ್ರು ಇಬ್ರು ಇದ್ರಂದ್ರ ಅದ್ ಗಪ್ ಮಾಡ್ತಾರೆ, ಗೊತ್ತದ.
ಹೌದು.
ಅದಕ್ಕೆ ಈಗ ನಿಮ್ ಮುಂದ ಮೂರ್ ಪದಗಳು ಇಡ್ತೀನಿ ನಾ.
ಹಾ.
ನೀವು ಅಳಬೇಕಾಗಿತ್ತು ಎಲ್ಲಾರು ಅಕ್ಷತಾ ಹ್ಯಾಂಗ ಹತ್ತಿರಲ್ಲ ಆಗಳೆ ಪಾಪ ನನಗ್ ಬಹಳ ಆನಂದ ಆಯ್ತು.
ಹೌದು.
ಬಹುಶಃ ಡೊಳ್ಳಿನ ಹಾಡಿಕ್ಯಾಗ ಆ ಕಲೆ ನನಗೆ ಸಿಕ್ಕದತ್ ಹಿಂಗ ಗರು ಐತ್ರಿ ನನಗ ನಿಜವಾಗ್ಲೂ ರೇ.
ಹಾ.
ಮತ್ತ ಆ ಕಲೆ ಅಳಸುವಂತ ಕಲೆ, ನಗಸುವಂತ ಕಲೆ ಬಹುಶಃ ನನಗೆ ಬಂದದತ್ ಹಿಂಗ್ ತಿಳ್ಕೊಂಡಿದ್ದ.
ಹೌದು.
ಆದ್ರೂ ಅಡ್ಡಿ ಇಲ್ಲ.
ಹೌದು.
ಅಕ್ಷತಾ ಮಾತ್ರ ಇವತ್ತ ನಾ ಎಷ್ಟ್ ಅಳಸ್ತೇನಲ್ಲ ಅಷ್ಟ್ ಅಳಸಾಳ ಹುಡುಗಿಗೆ ನೀವು ಎಲ್ಲಾರು ಜೋರಾಗಿ ಚಪ್ಪಾಳೆ ತಟ್ಟಬೇಕು.
ಹೌದೌದು.
ಇಷ್ಟೇ ನನಗೆ ಸಂಶಯ ಬತ್ತು, ನಮ್ ತಂಗಿ ಬಹಳ ಅನುಭವ ಮಾಡ್ಕೊಂಡಾಳ ಪಾಪ ಹುಡುಗಿ.
ಹಾ.
ಇನ್ನೂ ತಂಗಿ ಲಗ್ನ ಮಾಡಿ ಕೊಟ್ಟಿಲ್ಲ, ಇಟ್ಟು ಅನುಭವ ಆಗಿದೇವ. ಲಗ್ನ ಮಾಡಿ ಕೊಟ್ರೆ ಬಹಳ ಗಂಡನ ಸೇವೆ ಮಾಡ್ತೀವ. ನಮಸ್ಕಾರ ನೋಡ್ರಿ ಪಾಪ ಗಂಡಗ ಮಾಡ್ಕೊಂಡಿಲ್ಲ ಇನ್ನು, ಇನ್ನು ತವ್ರ ಮನೆ ಒಳಗದಾಳಂದ್ರ ಇಷ್ಟು ಒಳ್ಳೆ ಸಂಸ್ಕಾರ ಕಲ್ತಾಳಂದ್ರ ಬಹುಶಿಕವಾಗಿ ಡೊಳ್ಳಿನ ಹಾಡ್ಕಿ ಬಹುಶಃ ಅಕ್ಷತೆಗೆ ಒಪ್ಪ್ಯದ.
ಹೌದೌದು. ಹಾ. ಹೌದು. ಹೌದೌದು.
ನೀವು ಎಲ್ಲಾರು ಅಕ್ಷತನ ಮಾತಿಗೆ ಹ್ಯಾಂಗ ಹತ್ತೀರಿ ಅತ್ತ ಹಂಗ ಅಳತಿದ್ರಿ ಅಂದ್ರ ಎಲ್ಲಪ್ಪ ಮತ್ತೆ ಪದ ಹಾಡ್ತೀನಿ.
ಹಾ.
ಇಲ್ರಿ ನಮ್ಮ ಸಮಾಜದಲ್ಲಿ ಹೆಚ್ಚೈತಿ ಅದನ್ನೇ ಒಂದ್ ಹಾಡಿ ಮುಂದಿನ ಪಾಳಕ್ಕೆ ಎಲ್ಲಪ್ಪ ಮತ್ತೆ ಅವ್ರ ಹಾಡಿದ್ರಿ ಹಾಡ್ರಿ ಅಂದ್ರ ಅಂಬಿಗರ್ ಚೌಡ ಇಂದ ಹಾಡ್ತೀನಿ.
ಹೌದು.
ಇಲ್ಲ ತಂಗಿ ಹ್ಯಾಂಗ ನೀತಿ ಮಾತು ಹೇಳ್ಯಾಳ ಹಂಗ ನಾವು ಬಹಳ ಮಂದಿ ಕೂತಿದೇವು ಪ್ರಕಾಶ, ನಮಗ ನೀತಿ ಮಾತು ಹೇಳತ್ತೇಳಿ ಅಂದ್ರಿ ಅಂದ್ರೆ ಹೆಣ್ಮಕ್ಳ ಪದ ಹಾಡ್ತೀನಿ. ಯಾವಾದ ಎಲ್ಲಾರು ಒಂದ್ ಆಯ್ಕೆ ಮಾಡ್ರಿ, ನಿಮಗ್ ಯಾವಾದ ಬೇಕ ಅದನ್ನ ಕೊಡು ಕೊಡುವಂತ ಪ್ರಯತ್ನ ನಾ ಮಾಡ್ತೀನಿ.
ಹಾ. ಹೌದು.
ಯಾವಾದ ಹಾಡ್ರಿ ಮತ್ತೆ? ಎಲ್ಲಪ್ಪ ಮತ್ತೆ ಅಂದ್ ಹಾಡ್ಲು ಏನ್ ಚೌಡ ಇಂದ ಹಾಡ್ಲಿ ಏನ್ ಹೆಣ್ಮಕ್ಳ ಹಾಡ್ಲಿ?
ಏನ ಅಣ್ಣ ಹಾಡುನು.
ಆ ಚೌಡ ಅಂದ್ರಿ, ಚೌಡ ಇಂದ ಓಕೆ. ಈಗ ಚೌಡ ಇಂದ ಹಾಡ್ತೀನಿ ತಾಯಿ. ಮುಂದಿನ ಪಾಳ್ಯಾಕ ಇಷ್ಟು ಒಂದು ಒಳ್ಳೆ ಸಾಹಿತ್ಯದ ಹೆಣ್ಮಕ್ಳು ನೀವು ಹೊತ್ತೊಂಡತನ ಕೇಳ್ತೀರ, ನನ್ಗೆ ಗೊತ್ತಾಯ್ತು. ಮಳಿನೇ ಸುತ್ತ ಹಾಕಿದ ನೀವು ಹೋಗ್ಬಿಡಲೆ.
ಹಾ.
ಮಳಿ ಐತಂದ್ರ ಚಲೋ ಆಗ್ಯದ.
ಐತೆ ಅದ್ರೆ ಸುತ್ತಲಕ್ ಹಾಗಲ್ ಕಟ್ಟೀವ್ರಿ ನಾವು.
ಆ ನಾಳೆ ಕೆಲಸ ಇಲ್ಲ ನಿಮಗ, ನೀವು ಮನ್ಯಾಗೆ ಮಕ್ಕಳದ ಹೋಗಿ.
ಹಾ. ಹಾ.
ಮಳಿ ಬಂದಿದ್ ಕೆಟ್ಟದಲ್ಲ
ಮಗ ಉಂಡಿದ ಕೆಟ್ಟದಲ್ಲ.
ಖರೆ, ಎಲ್ಲ ಹತ್ತಿನೇ ತೊಗರಿ ಒಳಗೆ ಯಾವ ವಿಚಾರ ತಿಳಿಸ್ಬೇಕು ಅನ್ನೋದು ನಮಗ್ ಮತ್ತ ಅದರದ ಕೆಲಸ ಇರ್ತದ.
ಹೌದು.
ತಾವು ಐದು ನಿಮಿಷ ಹಿಡ್ಕೊಂಡು ಹತ್ತು ನಿಮಿಷದ ಒಳಗಾಗಿ ವಿಷಯ ತಿಳ್ಕೋಬೇಕು.
ಹಾ ಹಾ.
ದಾನ ಮತ್ತು ಧರ್ಮ
ಹೌದಾ?
ಈ ವಿಷಯದ ತೂಕ ಮೊದಲು ಮಾಡ್ಕೋಬೇಕು ತಾವೆಲ್ಲರೇ.
ಹಾ.
ಮತ್ತ ನಮಗಲ್ಲ, ತಮಗಾಗಿ ವಿಷಯ ಮಾತಾಡ್ಬೇಕಾಗ್ಯದ.
ಹೌದು. ಹೌದು ಹೌದು.
ತಾವು ಏನು ತೂಕ ಮಾಡ್ಬೇಕಂದ್ರ ನಾವು ಧಾ ದಾನ ಮಾಡಿದ್ರನೇ ನಮ್ಮ ಜನ್ಮಕ್ಕೆ ಲಾಭ ಐತೋ ಅಥವಾ ಧರ್ಮ ಮಾಡಿದ್ರ ನಮ್ಮ ಜನ್ಮಕ್ಕೆ ಲಾಭ ಐತಿ.
ಆಯ್ತು. ಲಾಭ ಆಯ್ತು. ಹೌದಾ?
ಈ ಎರಡೂ ವಿಷಯ ತೂಕ ಮಾಡಿ ನೋಡಿದಾಗ ಹಿಂಗ ಅನಸ್ತದ,
ಹೆಂಗ್ರಿಪ್ಪ?
ದಾನ ಅಂದ್ರ ಇನ್ನೊಬ್ರಿಗೆ ಕೊಡ್ಬೇಕಾಗಿದ್ದು,
ದಾನ.
ದಾನ ಅಂದ್ರ ಇನ್ನೊಬ್ರಿಗೆ ಕೊಡ್ಬೇಕು.
ಹೌದು.
ಅದು ಕೊಟ್ಟೆವಂದ್ರ ನಮಗ ಪುಣ್ಯ ಪ್ರಾಪ್ತಿ ಆಗ್ತದ.
ಆಗ್ತದ.
ಹೌದಿಲ್ರಿ? ಮತ್ತೆ ಇನ್ನೊಬ್ಬರಿಗೆ ನಾವು ದಾನ ಮಾಡ್ದೇವಂದ್ರ, ಇವತ್ತ ದೇವಿಗೆ ನಾವು ಪಟ್ಟಿ ಕೊಟ್ಟೆವಂದ್ರ ಅದು ದಾನ ಅಂತಾರ.
ಹೌದು. ಹೌದು. ಹೌದು.
ಶಾಂತಿ ಕಾಪಾಡ್ರಿ.
ಹಾ.
ದಾನ ಮಾಡ್ದೇವಂದ್ರ ನಮಗ ಪುಣ್ಯ ಜಮಾ ಆಗ್ತದ.
ಹೌದಾ?
ನಮ್ಮ ಬ್ಯಾಂಕಿನೊಳಗ ಪುಣ್ಯದ ಅಕೌಂಟ್ ಜಮಾ ಆಗ್ತದ.
ಹೌದ್ ಹೌದ್.
ಯಾವ ಬ್ಯಾಂಕಿನೊಳಗ?
ಪುಣ್ಯದ.
ನಮ್ಮ ಇತಿಹಾಸದ ಬ್ಯಾಂಕಿನೊಳಗ, ನಮ್ಮ ಚರಿತ್ರೆ ಒಳಗ ಪುಣ್ಯ ಜಮಾ ಆಯ್ತು.
ಹೌದ್. ಹೌದ್.
ಇವನಿಗೆ ಏನಾಗ್ತತಿ ಕೇಳಿದ್ರೆ ಪುಣ್ಯ ಮಾಡಿದವನಿಗೆ ಸ್ವರ್ಗ ಪ್ರಾಪ್ತಿ ಆಗ್ತದ.
ಹೌದ್ ಹೌದ್.
ಹೌದ್ರಿ?
ಹಾ.
ಸ್ವರ್ಗ ಪ್ರಾಪ್ತಿ ಆಗ್ತದ. ಯಾರಿಗೆ?
ಹಾ.
ದಾನ ಮಾಡಿ ಪುಣ್ಯ ಪಡ್ಕೊಂಡವನಿಗೆ.
ಹೌದ್ರಿಪ್ಪ ಹೌದು.
ಏಸ್ ದಿನ ಪುಣ್ಯ ಪ್ರಾಪ್ತಿ ಆಗ್ತತಿ ಕೇಳಿದ್ರೆ ಇವ್ ಎಷ್ಟ್ ದಾನ ಮಾಡ್ಯಾನ ನೋಡು, ಅಲ್ಲಿ ತನ ಸ್ವರ್ಗ ಪ್ರಾಪ್ತಿ ಆಗ್ತದ.
ಹಾ. ಹೌದಾ?
ಮತ್ತ ಪಾಪ ಮಾಡಿದಂದ್ರ ಪಾಪಿ ಮನುಷ್ಯಾಗ ನರಕ ಪ್ರಾಪ್ತಿ ಆಗ್ತದ.
ಹೌದ್. ಹಾ, ನರಕ.
ಮೇಲ್ಮಟ್ಟದ ವಿಷಯದ ಒಂದ್ ಸ್ವಲ್ಪ ಲಕ್ಷ್ಯ ಕೊಡ್ಬೇಕು.
ಹೌದ್.
ಇವನಿಗೆ ನರಕ ಅಂದ್ರ ಯಮದೂತ್ರ ಇವನಿಗೆ ತ್ರಾಸ್ ಕೊಡ್ತಾರ.
ಹೌದು.
ಮತ್ತ ಪುಣ್ಯ ಮಾಡಿದಂದ್ರ, ದಾನ ಮಾಡಿದಂದ್ರ ಇವನಿಗೆ ಸ್ವರ್ಗ ಪ್ರಾಪ್ತಿ ಆಗ್ತದ. ಅಲ್ಲಿ ಇವನಿಗೆ ಸ್ವರ್ಗ ಸಿಂಹಾಸನ ಸಿಗ್ತದ.
ಹೌದಾ?
ಇದು ಏಸ್ ದಿನ ಅತ್ತ ಕೇಳಿದ್ರ,
ಎಷ್ಟ್ ದಿನಪ್ಪ ಇದು?
ಏಸ್ ದಿನ ಮತ್ತೆ ಗೊತ್ತದೇನು?
ಹಾ.
ಐದು ವರ್ಷಗಟ್ಲೆ ಏನು ಕುರ್ಚಿ ಆಳ್ತಾರಲ್ ನೋಡ್ರಿ, ಮ್ಯಾಗ ಸಿದ್ದರಾಮಯ್ಯ ಸಾಹೇಬ್ರ ಈಗ ಐದು ವರ್ಷ.
ಹಾ. ಅದಾರಲ್ರಿ ಈಗ ಹೌದ್.
ಅದು ತೀರ್ತು ಅಂದ್ರ
ಹಾ ಹಾ, ಕುರ್ಚಿ ತೆಳಗ ತೆಳಗಿಳ್ದು.
ಕುರ್ಚಿ ಬಿಟ್ಟು ತೆಳಗಿಳಿಬೇಕು.
ಹೌದ್.
ಅದಕ್ಕ ದಾನಕ್ಕ ಒಂದು ದಿನ ದುಃಖ ಆಗ್ತದ.
ಏನು ದಾನಕ್ಕ?
ಒಂದು ದಿನ ದುಃಖ ಆಗ್ತದ. ಯಾಕ?
ಹಾ.
ಆ ಪುಣ್ಯ ತೀರ್ಥ ಅಂದ್ರ ಮತ್ತ ಹೊಳ್ಳಿಲಿ ಬರ್ಬೇಕವ.
ಹೌದಾ?
ಪುನರಪೇ ಜನನಂ ಪುನರಪೇ ಮರಣಂ ಪುನರಪೇ ಜನನೇ ಜಟ್ರೇಶನಂ.
ಹೌದ್.
ಅಂದ್ರೆ ಯಾವ ಪುಣ್ಯ ಪಡ್ಕೋಬೇಕಂತೇಳಿ ದಾನ ಮಾಡ್ತಾನಲ್ಲ ಅವನಿಗೆ ಪುನಃ ಜನ್ಮ ಆಗ್ತಾ. ಯಾಕಂತ ಕೇಳಿದ್ರ ಪುಣ್ಯ ತೀರಿದ ಕೂಡಲೇ ಅವ್ರು ಅಲ್ಲಿ ಯಾಕೆ ಇಟ್ಕೋತಾರ, ಮತ್ತೆ ಕಳಿಸ್ಬಿಡ್ತಾರ ಇವ್ನಿಗೆ.
ಹೌದ್ ಹೌದ್.
ಆದ್ರ ಧರ್ಮ ಹಂಗಲ್ಲ.
ಹೆಂಗ್ರಿಪ್ಪ?
ಧರ್ಮ ಹಿಡದ ಮನುಷ್ಯ ಅಂದ್ರ ಅವನಿಗೆ ಧರ್ಮೇ ರಕ್ಷಣೆ ಮಾಡ್ತದ.
ಹಾ. ಹೌದಾ?
ಗೀತಾದೊಳಗ ಪರಮಾತ್ಮ ಒಂದು ಮಾತು ಹೇಳ್ತಾನ, ಧರ್ಮೋ ರಕ್ಷತಿ ರಕ್ಷಿತ.
ಏನಂತ ಹೇಳ್ತಾನ? ಹೌದ್.
ಯಾವ ಧರ್ಮ ಹಿಡಿತಾನ ನೋಡು, ಅವನಿಗೆ ಧರ್ಮ ಒಂದು ದಿನ ರಕ್ಷಣೆ ಮಾಡ್ತದ.
ಹಾ. ಹೌದು.
ಧರ್ಮ ಅಂದ್ರೆ ಏನ್ರಿ?
ಹಾ.
ಧರ್ಮ ಅಂದ್ರ ಕೊಡುವುದಲ್ಲ,
ಎರಡು ನೀವೇ ಬೆಳಸಕತ್ರಿ ಏನು? ದಾನ ನೀವೇ ಬೆಳಸಕತ್ರಿ, ಧರ್ಮ ನೀವೇ ಬೆಳಸಕತ್ರಿ ಏನು?
ನಮ್ಮ ಪಾಲ ಧರ್ಮದ.
ಹೌದಾ?
ಧರ್ಮ ಅಂದ್ರ ಕೊಡುವುದಲ್ಲ, ಧರ್ಮ ಹಿಡಿಯೋದು.
ಹೌದು. ಹೌದಾ?
ಹ್ಯಾಂಗ ಅನ್ನೋದು ನಿಮಗೊಂದು ಸಣ್ಣ ಉದಾಹರಣೆ ಹೇಳ್ತೀನಿ.
ಹೌದು.
ಯವ್ವ, ಅವ್ರು ಕಟ್ಟಾಕತ್ತಾರ, ನಾ ಹಾಡಾಕತ್ ಮಾತಾಡ್ಲಕತ್ತೀನಿ, ನನಗ್ ನೋಡ್ರಿ, ಕಟ್ಟೋರಿಗೆ ನೋಡ್ಬೇಡ್ರಿ.
ಹೌದೌದು.
ಆ, ನಮ್ಮ ಮಂದಿ ಹಂಗೆ ನೋಡ್ರಿ, ಈ ಕಡೆ ಹೆಂಗರಿ ಹಾಡ್ಲಿ, ಅಕ್ಷತ ಹಾಡ್ಲಿ, ಪ್ರಕಾಶ್ ಹಾಡ್ಲಿ, ಮಾಳು ಮಾಸ್ತರ್ ಮಾತಾಡ್ಲಿ, ಒಳಗೊಂದ್ ಸ್ವಲ್ಪ ಏನ್ರ ನಡೀತಾ ನಮ್ಗ್ ಬಿಟ್ಟು
ಹಾ ಹಾ.
ಹಿಂಗ್ ಚಾಲು ಮಾಡ್ತಾರೆ. ಏನೋ ಏನ್ ನಮ್ ಜನ ಈ ಕಡೆ ನಮಗ್ ಬಿಡ್ತಾರ, ಆ ಕಡೆ ಏನ್ ನೋಡ್ತೀರಿ ಕಟ್ಲಕತ್ತಾರ ಅವರು, ನಮ್ ಕಡೆ ನೋಡ್ರಿ.
ಹೌದ್.
ಧರ್ಮ ಹ್ಯಾಂಗಂದ್ರ
ಹ್ಯಾಂಗ್ರಿಪ್ಪ ಧರ್ಮ?
ಪತಿವ್ರತ ಧರ್ಮ.
ಹಾ ಹೌದು.
ಹೌದ್ರಿ? ಪತಿವ್ರತ ಧರ್ಮ, ಪತ್ನಿವ್ರತ ಧರ್ಮ, ಯಾರಿಗೆ ಮನಸ್ಸು ನೋಯಿಲಾರದು ಧರ್ಮ, ತನ್ನ ಆಚರಣೆ ಒಳಗ ನಡೆಯುವುದೇ ಒಂದು ಧರ್ಮ.
ಹಾ ಹೌದ್. ಹೌದ್. ಧರ್ಮ. ಹೌದ್.
ದಾನ ನಂಗಿಲ್ಲ ಇದು.
ಹಾ
ನೀವೆಲ್ಲ ಬಹಳ ಸಮೀಪದಿಂದ ನೋಡ್ರಿ, ನಾವು ಒಂದಿಷ್ಟು ದೂರದಿಂದ ನೋಡಿದೇವು. ಸಿದ್ದೇಶ್ವರಪ್ಪ ಅವ್ರಿಗೆ ಎಲ್ಲರಿಗೂ ನೋಡ್ರಿ, ನೀವು ಎಲ್ಲಾರು ನೋಡಿದೆವು ನೋಡಿದೆವು ಖರೆ.
ಹಾ ನೋಡಿವ್ರಿಪ್ಪ. ಹೌದ್.
ಅವ್ರ ಬೆಲೆ ನಮಗ ಅವಾಗ ಗೊತ್ತಾಗ್ಲಿಲ್ಲ.
ಹಾ
ಅವ್ರ ಅವ್ರ ಬೆಲೆ ನಮಗ ಇದ್ದಾಗ ಗೊತ್ತಾಗ್ಲಿಲ್ಲ.
ಅವಾಗ ಗೊತ್ತಾಗ.
ಪುಣ್ಯಾತ್ಮನ ಬೆಲೆ ಈಗ ಗೊತ್ತಾಗ್ತದ. ಅಂತ ಪುಣ್ಯಾತ್ಮನಿ ನಾವ್ ಯಾಕೆ ಕಳ್ಕೊಂಡೆ, ಒಂದ್ ದಿವ್ಸ ಕಣ್ ತುಂಬಾ ನೋಡ್ಲಿಲ್ಲ ಅಂತ ಈಗ ದುಃಖ ಆಗ್ತದ ನಮಗ.
ಹೌದ್ ಹೌದ್.
ಸಿದ್ದೇಶ್ವರಪ್ಪಗ ಯಾರಿಗೂನು ದಾನ ಮಾಡ್ಲಿಲ್ಲ, ಯಾರಿಗೂನು ಬೇಡ್ಲಿಲ್ಲ.
ಹೌದ್. ಹಾ ಬೇಡಲಿಲ್ಲ.
ಬೇಡದ್ರನು ದುಃಖದ, ಕೊಟ್ರನು ದುಃಖದ.
ಹೌದ್. ದುಃಖ. ಹೌದಾ?
ಮತ್ತ ಕುಡಾದ್ ನಿಂದ್ರಸಿರಪ್ಪ ಹಿಂಗ್ ಮಾಡಿ. ಮತ್ತ ಇವ ಏನ್ ಬ್ಯಾರೆ ಹೇಳಗತ್ತ ದೇವಿ ಜಾತ್ರೆ ನಿಂದ್ರಸಿ ಅದನ್ನ ಕುಡಂಗ್ ಕೊಡ್ರಿ ನೀವು.
ಹಾ ಹಾ ಹಾ
ಆದ್ರ ವಿಷಯ ಬಂದದ್ ಹೇಳ್ತೀನಿ ಹಿಂಗ, ದಾನ ಮಾಡಂಗ್ ಮಾಡ್ರಿ.
ಹೌದು. ಹೌದು.
ಆದ್ರ ನನ್ನ ವಿಷಯ ಅದ, ನಾ ವಿಷಯ ಕೆಟ್ಟ ಮಾತಾಡ್ಬೇ ಮಾತಾಡಿದ್ರೆ ನನಗ ಆ ವಿಷಯ ಮಾತಾಡ್ದಂಗ ಆಗ್ತದ, ತಮಗ್ ತಿಳಿಬೇಕು.
ಹಾ ಹೌದು.
ಸರ್ವಮಂಗಳೇ ಒಬ್ಬಕ್ಕಿ ಹೆಣ್ಮಗಳಿದ್ಲು.
ಏನು ಸರ್ವ ಮಂಗಳೇ?
ಸರ್ವಮಂಗಳೇ.
ಹೌದು.
ನೀವು ಡೊಳ್ಳಿನ ಹಾಡಿಕೆಯಾಗಿ ಯಾವ ವಿಷಯ ಕೇಳಿಲ್ ನೋಡು, ಅದನ್ನೇ ನಾ ಮಾತಾಡ್ತೀನಿ ಒಂದ್ ಐದು ನಿಮಿಷ ಕಾಲ.
ಹೌದು ಹೌದು. ಹಾ
ಸರ್ವಮಂಗಳೇ ಅಂತ ಹೆಣ್ಮಗಳು ಬಾಗಲ ಮ್ಯಾಗ ಬೋರ್ಡ್ ಹಾಕಿದಳಕ್ಕಿ,
ಏನತ್ರಿ?
ನನ್ನ ಗಂಡಗ ಬಿಟ್ಟು ಅನ್ಯರಿಗೆ ನಾನು ಶರಣನ್ನಲಾರೆ.
ಹಾ ಹೌದು, ಹಿಂಗ್ ಬೋರ್ಡ ಹಾಕ್ಬಿಟ್ಲೇನ್ರಿ ಬಾಗಲ್ ಮುಂದ?
ಬಾಗಲ್ ಮುಂದ್ ಬೋರ್ಡ್ ಹಾಕಿದಳು.
ಹಾ
ಏನ್ರಿ? ನನ್ನ ಗಂಡಗ ಬಿಟ್ಟು ಇನ್ನೊಬ್ರಿಗೆ ನಾ ಶರಣನ್ನಲಾರೆ ಅಂತೇಳಿ ಹಾಕ್ಯಾಳ.
ಯಾರಿಗೆ ಮತ್ತೊಬ್ಬರಿಗೆ ಹೌದಾ?
ನಾಲ್ಕಣದಾಗ ಹಾಕಿರಿ ನಾವ ಹಿಂಗ ಯಾರ್ರಿ ಹಾಕಿರಿ?
ಹಾ ಹಾಕಿಲ್ರಿ.
ಎಲ್ಲಿ ಹಾಕದತ್ತೀರಿ?
ಹಾ
ಗಂಡಗ್ ಬಿಡ್ರಿ ನೀವು, ಗಂಡಗ್ ನಮಸ್ಕಾರ ಮಾಡೋದ್ ಬಿಡ್ರಿ ನೀವು.
ಹೌದು. ಹೌದು.
ಅದ್ ಗಂಡ ಅಲ್ಲೇ ಕಾಲ ಕೂತಿರ್ತದ, ಬಕ್ಕನೆ ಅದಕ್ಕೆ ಒದ್ ಹೋಗೋದ್ ಹೊರಗ.
ಹಾ ಹೌದ.
ಅದು ಸುಮ್ ಕೂತಿರ್ತದ, ಅದು ಕಾಲ ಕೂತಿನ ಕಾಣಿಸಲೇನು ಆತನವ.
ಹಾ ಹಾ
ನಾ ಹೊಂಟಿದ್ ನೀನು ಕಾಣಿಸಲೇನು ಈಕಿ.
ಹೌದಾ?
ಎಲ್ಲಿ ಬೋರ್ಡ್ ಹಾಕೋದು?
ಇಲ್ಲಪ್ಪ ಇಲ್ಲ.
ಇದು ಧರ್ಮ, ದಾನಲ್ಲಿದು.
ಹಾ ಹೌದು.
ಬಾಗಲ್ ಮುಂದೆ ಬೋರ್ಡ್ ಹಾಕ್ಯಾಳ ಹೆಣ್ಮಗಳು, ಸರ್ವಮಂಗಳೇ ಅಕ್ಕಿ ಹೆಸರು ತರ್ಕಿಡ್ರಿ.
ಹಾ
ಬಾಗಲ್ ಮುಂದೆ ಬೋರ್ಡ್ ಹಾಕ್ಯಾಳ.
ಹೌದು.
ತಿರುಗ್ಯಾಡ್ತಾ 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 ತ್ರಿಲೋಕ ಸಂಚಾರಿ ನಾರದ ಮಹರ್ಷಿ ಆ ಹೆಣ್ಮಗಳ ಮನೆಗೆ ಬಂದ್ರು.
ಹೌದಾ?
ಭವತಿ ಭವತಿ ಭಿಕ್ಷಾಂದೇಹಿ ಅಂತೇಳಿ ಭಿಕ್ಷಕ್ ನಿತ್ರು.
ಹೌದು.
ಸರ್ವಮಂಗಳ ಏನ್ ಮಾಡ್ತಿದ್ದಳ್ರಿ?
ಏನ್ ಮಾಡ್ತಿಲ್ರಿ?
ದಾನ ಮಾಡ್ತಿತ್ತಿಲ್ಲ, ಗಂಡನ್ ಕಾಲು ಒತ್ತಿದ್ಳು, ಗಂಡನ್ ಕಾಲು ಒತ್ತಿದ್ಳು.
ಹಾ ಹೌದಾ? ಹೌದು.
ಪಾಪ ಬೇಡ್ಲಕ್ ಬಂದಾನ, ಯಾರೋ ಬಂದಾರ, ಹೋಗಿ ಒಂದಿಷ್ಟು ದಾನ ಮಾಡಿ ಬಾ ಅಂದ ಗಂಡ. ಸಿಂಧು ಬಲ್ಲಾಳ ಅವನ ಹೆಸರ.
ಹಾ.
ಸಿಂಧು ಬಲ್ಲಾಳ ಕಾಕ ತಲೆ ಹಾಕ್ಲಕತ್ತಾನ ಗೊತ್ತದ ಪಾಪ ಅವನಿಗೆ.
ಹೌದು.
ಸಿಂಧು ಬಲ್ಲಾಳ ಹೆಂಡತಿಗೆ ಹೇಳ್ತಾನ, ಯಾರೋ ಒಬ್ರು ಭಿಕ್ಷುಕರು ಬಂದಾರ, ಹೋಗಿ ದಾನ ನೀಡಿ ಬಾ ಅಂದಾಗ ಸರ್ವಮಂಗಳೇ ಯಾವತ್ತು ದಾನ ಮಾಡ್ದಕ್ಕೆಲ್ಲ ಗಂಡನ ನೇಮ ನಿಷ್ಠೆಯಿಂದ ಸೇವಾ ಮಾಡ್ತೇಳು, ಪತಿವ್ರತ ಧರ್ಮಿ ತಕ್ಕಿ ಬಲ್ಲಿ.
ಹಾ. ಏನತ್ರಿ? ಹಾ. ಹೌದು. ಹೌದಾ?
ಕಾಲು ಒತ್ತಿದಳು.
ಹಾ.
ಹೇಳ್ತಾಳಕಿ, ಯಾರದಾರ ತಿಳ್ಕೊಂಡ್ರಿ ಅವ?
ಏನತ್ರಿ? ಹಾ.
ಅದೇ ನಾರದ ಮಹರ್ಷಿ ಅಂತ ಹೇಳುದಳು.
ಹಾ.
ಯಾಕೆ ಹೇಳ್ದಳ್ರಿ?
ಯಾಕ್ರಿ?
ಯಾಕೆ ಹೇಳ್ದಳು?
ಹಾ.
ಪತಿವ್ರತ ಧರ್ಮ, ಪತಿವ್ರತ ಧರ್ಮಕ್ ಪರಮಾತ್ಮ ಸೈತ್ಯನ ತಲಿಬಾಗ್ತಾನ.
ಹಾ. ಹೌದಾ?
ಅಷ್ಟು ಅಷ್ಟು ಪವರ್ ಅದಕ್ಕೆ ಬಲಿ.
ಹಾ.
ಯಾವಾಕಿ ಹೆಣ್ಣು ಪತಿವ್ರತ ಇರ್ತದಲ್ಲ ಅವನಿಗೆ ಪರಮಾತ್ಮ ಸಹಿತ ತಲಿಬಾಗ್ತಾನ.
ಹೌದ್ ಹೌದು.
ಆಯ್ತ ತಿಳ್ಕೊಂಡು ಗಂಡನ್ ಕಾಲು ಒತ್ತದ್ ಬಿಟ್ಟಳು.
ಹಾ.
ಮರದೊಳಗ ಧಾನ್ ತಗೊಂಡು ಹೋಗಿ ನೀಡ್ಬೇಕು ಅನ್ನೋದ್ರೊಳಗ ಬಾಗಲ್ ಮುಂದೆ ಹಾಕಿದ್ರಲ್ರಿ ಬೋರ್ಡ, ಗಂಡನ ಬಿಟ್ಟು, ನನ್ನ ಪತಿದೇವನ ಬಿಟ್ಟು, ನನ್ನ ಪತಿನಾಥನ ಬಿಟ್ಟು ಅನ್ಯರಿಗೆ ನಾನು ಶರಣನಲ್ಲಾರೆ ಅಂತ ಬೋರ್ಡ್ ಹಾಕಿದಳಲ್ಲ.
ಬೋರ್ಡ್. ಹೌದು. ಹಾ. ಹೌದು. ಅವಾಗ
ನಾರದ ಮಹರ್ಷಿ ನೋಡ್ದ,
ನೋಡ್ದ ಬೋರ್ಡ.
ಇನ್ನೇನು ಧಾನ್ ನೀಡ್ತಿದ್ಳು ಆ ಬೋರ್ಡ್ ನೋಡ್ದ, ಧಾನ್ ನೀಡಬೇಡ ನನಗಂದವ.
ಹಾ. ಹೌದು.
ಯಾಕೆ ಸ್ವಾಮಿ ಅಂದಳಕಿ,
ಹಾ.
ನೀ ಮನಿ ಮುಂದೆ ಬೋರ್ಡ್ ಏನ್ ಹಾಕಿದಿ, ನಿನ್ನ ಗಂಡಗ ಬಿಟ್ಟು ಅನ್ಯರಿಗೆ ನಾನು ಶರಣನಲ್ಲಾರೆ ಅಂತ ಬೋರ್ಡ್ ಹಾಕಿದಿಲ್ಲ, ನನ್ನ ಕಾಲಿಗೆ ಬಿದ್ರೆ ನಾ ಧಾನ್ ತಗೋತೀನಿಲ್ಲ ಅಂತ ತಗೊಳಲ್ತೀನಿ.
ಹೌದಾ?
ಆಕಿ ಅಂದಳು, ಮನಿ ಮುಂದೆ ಬಂದಿದೆ ಅಂತ ನಾನು ನೀಡ್ಲಕತ್ತೀನಿ, ದಾನ ಮಾಡೋದು ನನ್ನ ಧರ್ಮದೊಳಗಿಲ್ಲ ಅಂದಳಕಿ.
ಏನಂದಳ್ರಿಪ್ಪ? ಇಲ್ಲ.
ದಾನ ಮಾಡೋದು ನನ್ನ ಧರ್ಮದೊಳಗಿಲ್ಲ, ನನ್ನ ಗಂಡಗ ಬಿಟ್ಟು ನಾ ಇನ್ನೊಬ್ಬರಿಗೆ ನಮಸ್ಕಾರ ಮಾಡಲ್ಲ ಅಂದಳು.
ಹೌದಾ?
ನಾರದ ಮಹರ್ಷಿ ಅಂದ, ನೋಡು, ವಿಚಾರ ಮಾಡು ಸರ್ವಮಂಗಳೇ, ನಾ ತಿರುಗಿ ಹೋಗ್ತೀನಿ, ವಿಚಾರ ಮಾಡಿ ನನ್ನ ಕಾಲಿಗೆ ಬೀಳು, ನಿನಗೆ ಬೇಕಾದ ಆಶೀರ್ವಾದ ಮಾಡ್ತೀನಿ, ನಿನಗೆ ಏನ್ ಬೇಕಾದ ಕೊಡ್ತೀನಿ ಅಂದಾಗ,
ಹಾ. ಹಾ, ವಿಚಾರ ಮಾಡು. ಹೌದು. ಅವಾಗೇನ್ ಹೇಳ್ತಾಳ ಸರ್ವ ಮಂಗಳ?
ಸಾಮಾನ್ಯ ಹೆಣ್ಮಗಳ್ರಿ, ಯಾವ ನಿಮ್ಮಂಗೆ ಆಕಿನೂ ಪಾಪ ಗಂಡನ ಸೇವಾನೆ ಇಷ್ಟು ನಿಷ್ಠಾದ್ಲೆ ಮಾಡ್ತಿದ್ಳು.
ಹಾ. ಹೌದ.
ಏನ್ ಹೇಳ್ದಳಕಿ?
ಏನ್ ಹೇಳ್ದಳ್ರಿ?
ನನಗೇನ್ ಕೊಡ್ತಿದ್ದಿ ಓ ನಾರದ ಮಹರ್ಷಿ, ನನಗೇನ್ ನೀ ಕೊಡ್ತಿದ್ದಿ, ಬೇಕಾದ್ರ ನಂದಿಂದ ಏನಾರ ಬೇಡ ಕೊಡ್ತೀನಿ ಅಂದಳ್ರಿ ಆಕಿ.
ಹಾ. ಹೌದ್. ಹೌದು.
ನಂದಿಂದ ಏನ್ ಬೇಡ್ತಿ ಬೇಡು ನಾನೇ ಕೊಡ್ತೀನಿ ಅಂದಾಗ ನಾರದ ಮಹರ್ಷಿಗೆ ಬಹಳ ಅಪಮಾನ ಆಯ್ತು.
ಹೌದ್.
ಪರಮಾತ್ಮನ ಬಲಿ ಹೋದ, ಪರಮಾತ್ಮನ ಬಲಿ ಅಳ್ಕೋತ ಹೋದ.
ಹೌದ. ಹಾ. ಇರ್ಲಿ ಇರ್ಲಿ ಬಿಡ್ರಿ ಸಾಕು.
ಅದು ಕೇಳೋರ್ ಮನಸ್ಸು ಮತ್ತು ಹೇಳೋರ್ ಮನಸ್ಸು ಒಂದಿದ್ರೆ ಹೇಳಕ್ ಚಲೋ ಅನಿಸ್ತದ.
ಹಾ.
ಆ ಪಾಪ ಅವ್ರೆಲ್ಲ ವ್ಯವಸ್ಥೆ ಮಾಡ್ಲಕತ್ತೀರಪ್ಪ, ನಿಮ್ದೇನ್ ತಪ್ಪಿಲ್ಲ.
ಅವಾಗ ಪರಮಾತ್ಮನ ಬಳಿ ಅಳ್ಕೋತ ಹೋಗಿ ಹೇಳ್ತಾನ ನಾರದ ಮಹರ್ಷಿ, ನಾ ಹಿಂಗ ಒಂದು ಊರಾಗ ಹೋಗಿದ್ದ, ನನಗೊಬ್ಬಾಕಿ ಹೆಣ್ಮಗಳು ಹಿಂಗ ಅಪಮಾನ ಮಾಡಿ ಕಳ್ಸ್ಯಾಳ. ಆ ಹೆಣ್ಮಗಳು ಗಂಡಗ್ ಬಿಟ್ಟು ಇನ್ನೊಬ್ಬರಿಗೆ ನಮಸ್ಕಾರ ಮಾಡಲತ್ತ ಬೋರ್ಡ್ ಹಾಕ್ಯಾಳ, ನನಗ್ ಬಹಳ ಬೈದಾಳ ಅಂದ ಕೂಡ್ಲೆ ಪರಮಾತ್ಮಂದ ನಾರದ ಮಹರ್ಷಿ, ನೀ ಜಗತ್ತೆಲ್ಲ ಉಲ್ಟಾ ಪಲ್ಟಾ ಮಾಡವ, ಹದಿನಾಲ್ಕು ಲೋಕೆಲ್ಲ ತಿರುಗಾಡಿ ಸಂಚಾರ ಮಾಡವ, ನಿನಗೆ ಅಳಸ್ಯಾಳ ಅಂದ್ರ ಆ ಹೆಣ್ಮಗಳು ಎಂತಾಕಿರ್ಬೇಕು, ನಾ ಹೋಗಿ ಬರ್ತೀನಿ ಅಂದ.
ಅವಾಗ ಯಾರು ಹೇಳ್ತಾನ್ರಿಪ್ಪ ಇವ? ಹೌದ್. ಹಾ ಹಾ ಪರಮಾತ್ಮರೇ ತಯಾರಲ್ಲ.
ಪರಮಾತ್ಮನೇ ಹೋದ್ರಿ, ಪರಮಾತ್ಮನೇ ಹೋದ.
ಹೌದು. ಹಾ
ಪರಮಾತ್ಮ ಹೋಗಿ ಆ ಸಿಂಧು ಬಲ್ಲಾಳ ಮತ್ತು ಸರ್ವಮಂಗಳೆ ಮನೆ ಮುಂದೆ ನಿಂತು ಭವತೆ ಭಿಕ್ಷಾಂದೇಹಿ ಭವತಿ ಭಿಕ್ಷಾಂದೇಹಿ ಅಂತೇಳಿ ನಿತ್ತ.
ಹಾ ಹೌದ್.
ಸರ್ವಮಂಗಳ ಏನ್ ಮಾಡ್ತಿದ್ಳು?
ಏನ್ ಮಾಡ್ತಾಳ್ರಿ?
ಗಂಡನ ಕಾಲು ಒತ್ತಿದ್ಳು,
ಹಾ ಗಂಡನ ಸೇವಾ ಮಾಡ್ತಿದ್ರು.
ಗಂಡನ ಸೇವೆ ಮಾಡ್ತಿದ್ಳು, ಪತಿವ್ರತ ಧರ್ಮ.
ಹೌದ್.
ಅವಾಗ ಗಂಡ ಹೇಳ್ತಾನ, ಸರ್ವಮಂಗಳೆ ಯಾರೋ ಬಂದಾರ ನೋಡು, ಹೋಗಿ ದಾನ ಕೊಟ್ಟು ಬಾ ಅಂದಾಗ ಯಾರೋ ಬಂದಿಲ್ರಿ, ಅದೇ ಬೂದಿ ಬಡಕ್ ಬಂದದಂತ.
ಏನತ್ತ? ಹಾ ಹಾ ಬೂದಿ ಒಳಗ್ ಸನ್ಯಾಸಿ ಬಂದದ.
ಅದೇ ಬೂದಿ ಬಡಕ್ ಯಾಕ?
ಹಾ
ಪತಿವ್ರತ ಧರ್ಮದೊಳಗ ತಾಕತ್ತು ಬಂದಿತ್ತು.
ಹೌದ್.
ಆಯ್ತಂತೇಳಿ ಹೋಗಿ ಇನ್ನೇನ ನಾರದಗ್ ಹೆಂಗ್ ದಾನ ತಗೊಂಡ್ ಹೋಗಿದಳು ಹಂಗ ತಗೊಂಡ್ ಹೋಗ್ಬೇಕಂದಿದ್ಳು. ಸರ್ವಮಂಗಳೇ, ನಿನ್ನ ದಾನ ನನಗ್ ಬೇಕಾಗಿಲ್ಲ, ನಿನ್ನ ದಾನ ನನಗ್ ಬೇಕಾಗಿಲ್ಲ, ನೀ ನನ್ನ ಕಾಲಿಗೆ ಬೀಳುದು ಬೇಕಾಗ್ಯದ, ಬರೇ ನನಗ್ ನಮಸ್ಕಾರ ಮಾಡಂದ.
ಹೌದ್. ಹೌದಾ?
ಅವಾಗ ಸರ್ವಮಂಗಳ ಹೇಳ್ತಾಳ, ಬೇಕಾದ್ರ ನನ್ನ ಪ್ರಾಣ ಬೇಡು ಕೊಡ್ತೀನಿ ಖರೆ, ನನ್ನ ಗಂಡಗ್ ಬಿಟ್ಟು ಇನ್ನೊಬ್ಬರಿಗೆ ನಾ ನಮಸ್ಕಾರ ಮಾಡಲ್ಲ.
ಹಾ ಏನತ್ರಿ? ಹೌದಾ? ಹೌದಾ?
ಹೌದಿಲ್ರಿ? ನಾವ್ ಇಲ್ರಿ, ನಾವ್ ಯಾರೇ ಬಂದ್ರ ಕಾಲೇ ಮೊದಲು ಬೀಳ್ತೀವಿ ನಾವು.
ಹಾ ಹೌದೌದು.
ನಾವು ಪೂಜಾರಿಗಳ ಕಾಲ್ ಬೀಳಲ್ಲ, ಚಲೋ ಸ್ವಾಮಿಗಳ ಕಾಲ್ ಬೀಳಲ್ಲ, ನಾವ್ ಕಾಲ್ ಬೀಳೋದೇ ಬೇರೆ.
ಹೌದ್. ಹೌದ್. ಹಾ ಹಾ
ಯಾಕಿರ್ಲಾಕ ಅದೇನ್ ಮತ್ತೆ ಹೇಳೋದ್ ಬೇಡ, ಯಾಕ್ರಿ ನಮ್ ಕಲ್ತವ್ರಿಗೆ ಗೊತ್ತಾಗ್ತದ, ನಾವ್ ಕಾಲ್ ಬೀಳೋದ್ ಬೇರೆ, ಎಲ್ಲ ಕೈ ತೋರ್ಸವ್ರಿ ನೋಡ್ರಿ ನಾವು.
ಹಾ ಹೌದ್.
ಹಿಂಗಾಗಿ ನಮಗ್ ದುಃಖ ಆಗ್ಯದ.
ಹಾ
ಆದ್ರ ಸರ್ವಮಂಗಳೇ ಯಾರಿಗೆಲ್ಲ ಕತ್ತಳಂದಿರಿ ನೀವು?
ಯಾರಿಗ್ರಿ?
ಎಲ್ಲರಿ ಯಾವನಿಗರಿ ಐತ್ರಿ ಏನು?
ಹಾ ಯಾಸ್
ಪರಮಾತ್ಮ ಕಾಲ್ ಬೀಳ್ಲಿಲ್ಲಕ್ಕಿ.
ಹಾ
ಅವಾಗ ಪರಮಾತ್ಮ ಹೇಳ್ತಾನೆ, ಸರ್ವಮಂಗಳೇ, ಒಂದ್ ವೇಳೆ ನನ್ನ ಕಾಲ್ ಬೀಳಿಲ್ಲ ಅಂದ್ರ ಶ್ರಾಪ್ ಕೊಡ್ತೀನಿ ಅಂದ.
ಹೌದು.
ನೀ ಶ್ರಾಪ್ ಕೊಟ್ಟ ಪರವಾಗಿಲ್ಲ, ನನ್ನ ಪ್ರಾಣ ಬೇಕಾದ್ರೆ ಬೇಡು, ನೀನು ಕೊಡ್ತೀನಿ ಖರೆ, ನಮಸ್ಕಾರ ಮಾಡಂಗಿಲ್ಲ ಅಂದಾಗ
ಹೌದ್. ಹೌದಾ?
ಪರಮಾತ್ಮ ಒಂದ್ ಮಾತು ಹೇಳ್ತಾನ,
ಏನ್ ಹೇಳಿದ್ರಿಪ್ಪ ಪರಮಾತ್ಮ ಮಾತ?
ನಾ ಬೇಡಿದ್ ಕೊಡ್ತೀಯಲ್ಲ, ನೀ ಏನ್ ಬೇಡ್ತಿ ಬೇಡು, ನನ್ನ ಪ್ರಾಣ ಬೇಡು ಕೊಡ್ತೀನಿ ಅಂದಾಗ ನಿನ್ನ ಪ್ರಾಣ ಬೇಕಾಗಿಲ್ಲ, ನೀ ಬೇಡಿದ್ ಕೊಡ್ತೀನಿ ಅಂತೇಳಿ ನನಗೆ ವಚನ ಕೊಟ್ಟು ಕೊಡು ಅಂತೇಳಿ ವಚನ ತಗೊಂಡ.
ಹಾ ಹೌದಾ?
ಬರೇ ಹೌದು ನೀ
ಹಾ ಏನತ್ತು ಒಂದು ವಚನ?
ಆ ವಚನ ತಗೊಂಡ ಏನಂತ?
ಹಾ ಏನತ್ರಿ?
ನಿನ್ನ ಪ್ರಾಣ ನನಗೆ ಬೇಕಾಗಿಲ್ಲ, ನಾ ಬೇಡಿದ್ ಕೊಡ್ತೀನಿ ಅಂತ ಹೇಳಿದಿಲ್ಲ,
ಹೌದ. ಹಾ
ನಾ ಬೇಡಿದ್ ಕೊಡ್ತೀನಿ ಅಂದ್ರೆ ನೀ ಏನೂ ಕೊಡ್ಬೇಡ, ಹಗಲು ಇರುಳು ನಿನ್ನ ಗಂಡನ ಸೇವಾ ಮಾಡ್ತಿದ್ಯಲ್ಲ, ನಿನ್ನ ಗಂಡನ ರುಂಡು ಕೊಡು ಅಂತ ಹೇಳ್ದ.
ಹಾ ಹೌದು. ಏನೋ ನಿನ್ನ ಗಂಡನ ರುಂಡ.
ತಿಳಿತೀನ ರುಂಡ್ ಅಂದ್ರ?
ಹಾ.
ರುಂಡ್ ಅಂದ್ರ ಎದಕ್ಕತ್ತೀರಿ ನಿಮ್ ಕಡೆ?
ಹೌದ್.
ಕುತ್ತಿಗೆಗಿಲ್ಲ ತಂಗಿ.
ಹಾ ಹಾ.
ಚಲೋ ಯವ ನೀ ಶಾಣೆ ಐತೆ ಮುಂದ.
ಹಾ.
ಗಂಡನ ರುಂಡು ಕೊಡು ಅಂತ ಹೇಳ್ದ.
ಹೌದ್.
ಮಾತು ಕೊಟ್ಟಿ ನಿಮ್ ಕೊಟ್ಟ ಮಾತಿಗೆ ತಪ್ಪಂಗಿಲ್ಲ ಅಂದಳು. ಇದೇ ಧರ್ಮ ಮಾಳು ಮಾಸ್ತರ, ಇದೇ ಧರ್ಮ.
ಹಾ. ಕೇಳ್ರಿಪ್ಪ.
ಹಾ, ಮುಂದ್ ಕುಂದರ್ಸಿ ಹೂವನ್ ಸಾವನ.
ಹಾ.
ಹಾ, ಎಂತ ಅಣ್ಣನ ಕೂಡ ಗಂಟು ಬಿದ್ದಿದ್ದೀನಿ ಇವತ್ತು, ಮುಂದ್ ಕುಂದರ್ಸಿ ಹೂವನ್ ಸಾವನ.
ಹೌದ್.
ಹಾ, ಹಿಂಗ ಮುಂದಿನ ಪಾಳ್ಯಕ್ಕ ನನಗೆ ಇಲ್ಲಿ ಕುಂದರ್ಸಿ ನಾರೇ ಇಲ್ಲಿ ಎದ್ದೆ ಹೋಗಂಗಿಲ್ಲ, ನನಗೆ ಇಲ್ಲಿ ಕುಂದರ್ಸಿ ಹೂ ಅನಸ್ಬೇಕು ನೀ.
ಹೌದ್. ಹಾ, ಅನಸ್ತಾರೆ ಹೇಳ್ರಿ ಅವ್ರು.
ವಿಷಯ ಸ್ವಲ್ಪ ಮಾತಾಡ್ಲಿ, ಆದ್ರ ಹಸನ ಮಾತಾಡ್ಬೇಕು.
ಹೌದ್.
ನನ್ನ ಗಂಡನ ರುಂಡ್ ಯಾವಾಗ ಬೇಡಿದೆಲ್ಲ ಕೊಡ್ತೀನಿ ತಗೋ ಅಂದಳು.
ಹೌದಾ?
ಆದ್ರ ನನ್ನ ಗಂಡನ ರುಂಡ ನೀ ಬೇಡಿದೆಲ್ಲ, ಹಂಗ ನಾ ಬೇಡಿದ್ದು ಕೊಡ್ತೀನಿ ಅಂತೇಳಿ ವಚನ ಕೊಡು ಅಂದಳು.
ಹಾ. ಹೌದಾ?
ಏನ್ ಬೇಡ್ತಿ ಬೇಡ ನಾವ್ ಪರಮಾತ್ಮ ಭೋಳೆ ಶಂಕರ್ ಅವ.
ಹಾ, ಕೊಡು ವಚನ.
ಏನ್ ಬೇಡ್ತಿ ಬೇಡ ಅಂದಾಗ ನನ್ನ ಗಂಡನ ರುಂಡ ಕಡದು ನಿನ್ನ ಕೈಯಾಗ ಕೊಡ್ತೀನಿ, ನನ್ನ ಗಂಡನ ರುಂಡ ನಿನ್ನ ಕೈ ಒಳಗೆ ಹಿಡ್ಕೋಬೇಕು.
ಹೌದ್. ಹಾ. ಹಿಡ್ಕೋಬೇಕು.
ಒಂದ್ ವೇಳೆ ಅಪ್ಪಿ ತಪ್ಪಿ ತೆಳಗ ನನ್ನ ಗಂಡನ ರುಂಡ್ ಬಿತ್ತಂದ್ರ ನಿನ್ನ ರುಂಡ್ ಕಡಿತೀನಿ, ಹುಷಾರ್ ಖಬರ್ದಾರ ಅಂದಳ.
ಹೌದಾ? ನಿನ್ನ ರುಂಡ ಕಡಿತೀರಿ ಮಗನ ಅಂದ್ರ ಹಕ್ಕಿ ಪರಮಾತ್ಮ ದೊಡ್ಡ ವಾದ ಮಾಡಕತ್ತ.
ಯಾರಿಗ್ರಿ? ಯಾರಿಗೆ?
ಹೌದ್.
ಇಲ್ಲಿ ಬಂದವರಿಗೆಲ್ಲ ಪರಮಾತ್ಮ, ಈ ಜಗತ್ತೇ ಸಲುವಂತ ಪರಮಾತ್ಮ ಈ ಮಾತಂದಳು.
ಹಾ ಹಾ.
ಆಯ್ತು ಬಿಡು, ನಾ ಏನು ನಿನ್ನ ಗಂಡನ್ ರುಂಡ ಜಗನೇ ಎತ್ತಿ ಹಿಡಿತೀನಿ ಅಂದವ.
ಹಾ.
ಆಯ್ತಂತೇಳಿ ಒಳಗ್ ಹೋದಳು.
ಹೌದ್.
ಗಂಡ ಕುಂತಿದ್ದ, ನಮಸ್ಕಾರ ಮಾಡಿದಳು, ಕಾಲಿಗೆ ಬಿದ್ದಳು. ಸ್ವಾಮಿ,
ಹಾ.
ಪರಮಾತ್ಮ ಬಂದಾನ, ನಾ ಒಂದು ಮಾತು ಕೊಟ್ಟು ಬಂದಿದ್ದೀನಿ, ಆ ಮಾತು ನೀವು ನಡೆಸ್ಕೊಡ್ಬೇಕು, ನಿಮ್ಮ ರುಂಡ ಬೇಡ್ಯಾನ ತಂದಳು.
ಹೌದು. ಹಾ. ಹೌದು. ಹೌದಾ?
ಅವಾಗ ಅಕ್ಕಿ ಗಂಡಿ ಏನ್ ಅನ್ಬೇಕ್ರಿ?
ಏನಂದ್ರಿ?
ಅಕ್ಕಿ ಗಂಡಿ ಏನ್ ಅನ್ಬೇಕು? ಸುಮ್ ಅಂದಾಜ.
ಏನಂದ್ರಿ ಹೇಳ್ರಲ್ಲ.
ಪರಮಾತ್ಮಗ ನಿಮ್ ರುಂಡ್ ಕೊಟ್ಟು ಬರ್ತೀನ್ರಿ, ಕೊಡ್ತೀನಿ ಅಂತೇಳಿ ಮಾತು ಕೊಟ್ಟು ಬಂದೀನ್ರಿ ಅಂತ ಹೇಳಿ ಸರ್ವಮಂಗಳೇ ಅಂದಾಗ ಅಕ್ಕಿ ಗಂಡಿ ಏನ್ ಅನ್ಬೇಕು ಹೇಳ್ರಿ.
ಏನಂದ್ರಿಪ್ಪ?
ಬಿಡ್ರಿ.
ಹಾ.
ಅಚಾನಕ್ ನಮ್ಮ ಮನೆಗೆ ಯಾವ್ರಿ ಒಬ್ಬ ಸ್ವಾಮಿ ಬಂದು ನಿನ್ನ ಗಂಡನ್ ರುಂಡ್ ಕೊಡು ತಂಗಿ ಅಂತೇಳಿ ನಮ್ಮ ಹೆಂಡತಿ ಕೈಲಿ ಮಾತು ತಗೊಂಡ ಅಂದ್ರ, ಅಚಾನಕ್ ನಮ್ಮ ಹೆಂಡ್ರು ಬಂದು ಹಿಂಗ್ರಿ ನಿಮ್ ರುಂಡ ಕಡ್ದು ಕೊಟ್ಟು ಬರ್ತೀನ್ರಿ ಅಂತೇಳಿ ಅಂದೀನಿ ಅತ್ತ ಅಂದಿರಿ ಅಂದ್ರ ನಾವೇನತ್ತೀವ್ರಿ?
ಹಾ. ಏನತ್ರಿ? ನಿನ್
ಆ ಮಗಂದು ನಿಂದ ಏನದನಕ್ ತಿಪ್ಪಲ, ನನ್ ರುಂಡ ಯಾಕತ್ತಾವ ಗುಟ್ಕತೇನ ಕಂಪನಿ, ಹಾ ನಿಮ್ಮ ರುಂಡ ಕಡ್ಕೋರಿ ನಂದೇನಿಲ್ಲ.
ಹೌದು. ಹೌದು.
ಈ ಮಗ ಸಿಂಧು ಬಲ್ಲಾಳ ಆತನ ಇವ.
ಹಾ ಹಾ.
ಆದ್ರ ಸಿಂಧು ಬಲ್ಲಾಳ ಹಂಗ ಮಾಡ್ಲಿಲ್ಲ.
ಏನ್ ಮಾಡಿದ್ರಿಪ್ಪ?
ಏನ್ ಸರ್ವಮಂಗಳೇ, ಗಂಡಕ ತಕ್ಕ ಸತಿ ಪತಿವ್ರತ ಧರ್ಮದ ಸಾಮರ್ಥ್ಯ ನಿನ್ನಲ್ಲಿ ತುಂಬಿಕೊಂಡದ.
ಹಾ. ಹೌದ್. ಹಾ.
ಎಲ್ಲೆಡೆ ಬಿದ್ದು ನಾಶಾಗಿ ಹೋಗುವಂತ ನನ್ನ ಧ್ಯೇಯ, ನಾಶಾಗಿ ಹೋಗುವಂತ ಈ ನನ್ನ ಶರೀರ
ಹಾ.
ಹೌದು
ಪರಮಾತ್ಮನ ಕೈಯೊಳಗ ನನ್ನ ರುಂಡಾಗಿ ಮೆರಿತೀನಂದ್ರ ನಂದೆಂತ ಭಾಗ್ಯ, ಕಡ್ದು ಕೊಡು ನನ್ನ ರುಂಡ ಅಂತ ಹೇಳ್ದ, ಕಡ್ದು ಕೊಡು ಅಂತ ಹೇಳ್ದ ನನ್ನ ರುಂಡ.
ಹೌದು ಹೌದು.
ಇವ್ರಿಗತ್ತಾರಿ ಗಂಡ ಹೆಂಡತಿ.
ಹಾ.
ಸತಿ ಪತಿಗಳೊಂದಾದ ಭಕ್ತಿ ಹಿತವಾಗಿರ್ಪುದು ಶಿವಂಗೆ, ಸತಿಪತಿಗಳೊಂದಾಗದ ಭಕ್ತಿ ಅಮೃತದೋಳು ವಿಷ ಬೆರೆದಂತೆ ಕಾಣ ರಾಮನಾಥ.
ಭಕ್ತಿ ಹೌದು. ಹೌದು ಹೌದು. ರಾಮನಾಥ.
ಸತಿಪತಿಗಳತ್ತಾರೆ ಇವ್ರಿಗೆ.
ಹಾ ಹಾ.
ರುಂಡ ಕಡ್ದು ಕೊಡು ಅಂತ ಹೇಳ್ದ.
ಹೌದು.
ಮನಿ ಒಳಗಿನ ಹರತನ ಹತಾರ್ ತಗೊಂಡ್ರು.
ತೋಡ್ಲು.
ಗಂಡಗ ಮತ್ತೊಮ್ಮೆ ನಮಸ್ಕಾರ ಮಾಡಿದಳು.
ಹಾ.
ತಂದು ಪರಮಾತ್ಮನ ಮುಂದೆ ನಿಂದಿರಿಸಿದಳು.
ಹೌದು.
ಪರಮಾತ್ಮನ ಮುಂದೆ ನಿಂದಿರಿಸಿ ಪರಮಾತ್ಮ ಹೇಳ್ತಾಳ, ಪರಮಾತ್ಮ ನೀ ಏನ್ ನನ್ನ ಗಂಡನ ರುಂಡ ಬೇಡಿದೆಲ್ಲ ಕಡ್ದು ಕೊಡ್ತೀನಿ ತಗೋ ಅಂದ.
ಹಾ ಹಿಡಿ, ಹಾ ಹಿಡಿ ಕೈಯಾಗ.
ತಗೋ ಅಂದಾಗ ಆಯ್ತು ಕಡ್ದು ಕೊಡು ಅಂದ.
ಹಾ.
ಒಂದ್ ಕೈಯಾಗ ಜಡಿ ಹಿಡಿದಳು, ಒಂದ್ ಕೈಯಾಗ ಹರ್ತನ ಹತಾರ್ ಹಿಡಿದು ಗಂಡನ ರುಂಡ ಹೊಡೆದಳು. ಗಂಡನ ರುಂಡ ಕಡಿಗೆ ಆಗಿಬಿಡ್ತು.
ಹೌದಾ?
ರುಂಡ ಕಡಿಗಾಯ್ತು. ಭೀಷ್ ಒಗದಳು ಪರಮಾತ್ಮನ ಕೈ ಒಳಗ. ಪರಮಾತ್ಮ ಹಿಡದ. ಯಾವಾಗ ಗಂಡನ ರುಂಡು ಹೋಗಿ ಪರಮಾತ್ಮನ ಕೈ ಒಳಗ ಬಿತ್ತು, ಪರಮಾತ್ಮನ ಕೈ ಒಳಗೆ ಯಾವಾಗ ರುಂಡ್ ಬಿತ್ತು, ಈ ಕಡೆ ಮತ್ತೊಂದು ಗಂಡನ ರುಂಡ್ ಚಿಗತ್ತು ಬಂದ್ಬಿಡ್ತು.
ಹೌದ್. ಹೌದಾ? ಹಾ ಹಾ ಹಾ.
ಯಾವಾಗ ಹೋಗಿ ಗಂಡನ ಕೈ ಒಳಗ ರುಂಡ್ ಬಿತ್ತು, ಈ ಕಡೆ ಚಿಗತ್ ಬತ್ತು. ಮತ್ತೊಮ್ಮೆ ಹೊಡಿತಾಳ, ಒಗದಳು, ಮತ್ತೊಂದು ಹೊಡೆದಳು, ಮತ್ತ ಚಿಗತ್ ಬರ್ತಿತ್ತು, ಮತ್ತ ಹೊಡಿತಿದಳು, ಮತ್ತ ಒಗಿತಿಳು, ಚಿಗತ್ ಬತ್ತು.
ಹಾ.
ಪರಮಾತ್ಮ ವಿಚಾರ ಮಾಡ್ದ, ಸರ್ವಮಂಗಳೇ ಸಾಕು ಸಾಕು ಕಡಿಬೇಡ ಸಾಕಿನ್ನ.
ಸಾಕಿನ್ನು ಸಾಕು
ಯಾಕ್ರಿ ಅವನೇನು ಅಂಜಿಕೆ ಇರೋದಲ್ರಿ ಪರಮಾತ್ಮ.
ಹಾ. ಹೌದು.
ಒಂದ್ ವೇಳೆ ಕೈಯನ್ ಜಾರಿ ಬಿದ್ದು ನನ್ ರುಂಡ ಕಡಿಗೆ ಮಾಡ್ತಾಳಪ್ಪ ಅವನಿಗೆ ಪರಮಾತ್ಮ. ಅವ ಏನ್ ಮಾಡ್ದ, ಏನ್ ಜಡಿ ಇದ್ವಲ್ಲ, ಜಡಿ ಗಂಟ್ ಹಾಕಿ ಗಂಟ್ ಹಾಕಿ ಗಂಟ್ ಹಾಕಿ ಕೊಳ್ಳಾಗ ಹಾಕೊಂಡ.
ಹಾ ಹೌದು. ಹಾ. ಹೌದು. ಹಾ. ಹೌದ್.
ಕೊಳ್ಳಾಗ ಹಾಕೊಂಡ. ಏಸ್ ಏಸ್ ರುಂಡ್ ಕಡ್ದಳೆ ಹಾಕಿ ಬರೋಬ್ಬರಿ ಮೂವತ್ತೆರಡು ರುಂಡ್ ಕಡ್ದಳು.
ಏಸ್ರಿ? ಹಾ.
ಮೂವತ್ತೆರಡು ರುಂಡೆಲ್ಲ ಪರಮಾತ್ಮ ಕೊಳ್ಳಾಗ ಹಾಕೊಂಡ.
ಹಾ.
ಹಾಕೊಂಡನೇನಿಲ್ರಿ?
ಹಾಕೊಂಡ ಫೋಟೋದಾಗ ಅದ್ ನೋಡ್ರಿ ನೀವು.
ಹಾಕೊಂಡನಿಲ್ರಿ?
ಹೌದ್.
ಫೋಟೋದೊಳಗ್ ನೋಡ್ರಿ.
ಹಾ.
ಅದಕ್ಕೇನಂದ್ರು? ರುಂಡಮಾಲಾ ಅಂತಂದ್ರು. ಅಪ್ಪವ್ರ ರುಂಡಮಾಲಾ ಅಂತೇಳಿ ನಮ್ ಕನ್ನಡದೊಳಗಂದ್ರು, ಮಹಾರಾಷ್ಟ್ರದೊಳಗ ಅದಕ್ಕೆ ಕಂಠಮಾಲಾ ಅಂದಳು.
ಹೌದಾ? ಹೌದ್.
ಈಗ ನಮ್ಮ ಮುತ್ತೆಯವ್ರದೆಲ್ಲ ಕೊಳ್ಳಾಗ ಮಾಲಿ ಹಾಕೋತಿರ್ಲ, ನಿಮಗ ನಿಮಗ್ರಿ ಅಂದ್ರ ಮಾರಾಯಗಳಿಗಾಗ್ಲಿ ಸ ಸಂತರಿಗಾಗ್ಲಿ ಶರಣರಿಗಾಗ್ಲಿ ಇನ್ನೊಬ್ಬರು ರುಂಡ ಹಾಕೊಳ್ಳೋದಾಗಲ್ಲ, ರುಂಡ ಹಾಕೊಳ್ಳೋದಾಗಲ್ಲ.
ಹೌದ್. ಹೌದ್.
ಈಗ ಆ ರುಂಡ ಹಾಕೊಳ್ಳೋದ ಆಗಲತ್ತು ತಿಳ್ಕೊಂಡು ಅದೇ ರುಂಡಿನ ಸಂಕೇತವಾಗಿ ಜಗತ್ತಿನೊಳಗಿನ ಈಗೇನ್ ಹಾಕೋತಾರ, ರುದ್ರಾಕ್ಷಿ ಕಂಠಮಾಲಾ ಅಂತೇಳಿ ಹಾಕೋತಾರ.
ಹಾ. ಹೌದ್. ರುದ್ರ ಹಾ.
ಇದು ಏನು ಪತಿವ್ರತ ಧರ್ಮದಿಂದ ಐತ್ಯೋ ಅಥವಾ ದಾನದಿಂದ ಐತ್ಯೋ ಅನ್ನುವಂಥದ್ದು ಮುಂದಿನ ಪಾಳ್ಯಾಕ ನಮ್ಮ ಮಾಳು ಮಾತಾಡಿ ಈ ಮಾತು ಮುರಿದು ಮುಂದ ದಾನ ಮಾಡೋರು ಯಾವ ಪ್ರಕಾರವಾಗಿ ಜಗತ್ತಿನೊಳಗ ಶ್ರೇಷ್ಠ ಆಗ್ತಾರ ಅನ್ನುವಂಥದ್ದು ಒಂದೇ ಒಂದು ಮಾತು ಹೇಳಿ ಜಗತ್ತಿನೊಳಗ ನನ್ನ ಪಾಲೇನೈತಿ ಅಂತ ಕೇಳಿದ್ರ ಧರ್ಮ ಅನ್ನುವಂಥದ್ದೇ ಶ್ರೇಷ್ಠ ಐತಿ ಅನ್ನೋದೇ ನನ್ನ ಪಾಲದ.
ಹೇಳಿ. ಹಾ. ಹೌದ್.
ಇದು ಒಂದೇ ಉದಾಹರಣೆ ಕೊಡ್ತೀನಿ. ಈಗ ಏನ್ರಿ
ಹೌದ್.
ಎಲ್ಲಿ ಹೇಳ ಕಾಕ ಹಂಗೆ ಮಾಡ್ತ.
ಎಲ್ಲ ಚಲೋ ಅದ ಇಲ್ಲಿ ಜನ.
ಹಾ
ಹಾ, ಎಲ್ಲಾ ಚಲೋ ಅದ. ಹಂಗ ಹಿಂಗ ಏನ್ರಿ ಒಬ್ರು ಇಬ್ರು ಇದ್ರಂದ್ರ ಅದ್ ಗಪ್ ಮಾಡ್ತಾರೆ, ಗೊತ್ತದ.
ಹೌದು.
ಅದಕ್ಕೆ ಈಗ ನಿಮ್ ಮುಂದೆ ಮೂರ್ ಪದಗಳು ಇಡ್ತೀನಿ ನಾ.
ಹಾ.
ನೀವು ಅಳಬೇಕಾಗಿತ್ತು ಎಲ್ಲಾರು ಅಕ್ಷತಾ ಹ್ಯಾಂಗ ಹತ್ತಿರಲ್ಲ ಆಗಳೆ ಪಾಪ ನನಗ್ ಬಹಳ ಆನಂದ ಆಯ್ತು.
ಹೌದು.
ಬಹುಶಃ ಡೊಳ್ಳಿನ ಹಾಡಿಕೆಯಾಗ ಆ ಕಲೆ ನನಗೆ ಸಿಕ್ಕದತ್ ಹಿಂಗ ಗರು ಐತ್ರಿ ನನಗ.
ಹಾ.
ನಿಜವಾಗ್ಲೂ ರೇ. ಮತ್ತ ಆ ಕಲೆ ಅಳಸುವಂತ ಕಲೆ, ನಗಸುವಂತ ಕಲೆ ಬಹುಶಃ ನನಗೆ ಬಂದದತ್ ಹಿಂಗ್ ತಿಳ್ಕೊಂಡಿದ್ದ.
ಹೌದು.
ಆದ್ರೂ ಅಡ್ಡಿ ಇಲ್ಲ.
ಹೌದು.
ಅಕ್ಷತಾ ಮಾತ್ರ ಇವತ್ತ ನಾ ಎಷ್ಟ್ ಅಳಸ್ತೇನಲ್ಲ ಅಷ್ಟ್ ಅಳಸಾಳ ಹುಡುಗಿಗೆ ನೀವು ಎಲ್ಲಾರು ಜೋರಾಗಿ ಚಪ್ಪಾಳೆ ತಟ್ಟಬೇಕು.
ಹೌದೌದು.
ಇಷ್ಟೇ ನನಗೆ ಸಂಶಯ ಬತ್ತು, ನಮ್ ತಂಗಿ ಬಹಳ ಅನುಭವ ಮಾಡ್ಕೊಂಡಾಳ ಪಾಪ ಹುಡುಗಿ.
ಹಾ.
ಇನ್ನೂ ತಂಗಿ ಲಗ್ನ ಮಾಡಿ ಕೊಟ್ಟಿಲ್ಲ, ಇಟ್ಟು ಅನುಭವ ಆಗಿದೇವ. ಲಗ್ನ ಮಾಡಿ ಕೊಟ್ರೆ ಬಹಳ ಗಂಡನ ಸೇವೆ ಮಾಡ್ತೀವ. ನಮಸ್ಕಾರ ನೋಡ್ರಿ ಪಾಪ ಗಂಡಗ ಮಾಡ್ಕೊಂಡಿಲ್ಲ ಇನ್ನು, ಇನ್ನು ತವ್ರ ಮನೆ ಒಳಗದಾಳಂದ್ರ ಇಷ್ಟು ಒಳ್ಳೆ ಸಂಸ್ಕಾರ ಕಲ್ತಾಳಂದ್ರ ಬಹುಶಿಕವಾಗಿ ಡೊಳ್ಳಿನ ಹಾಡ್ಕಿ ಬಹುಶಃ ಅಕ್ಷತೆಗೆ ಒಪ್ಪ್ಯದ.
ಹೌದೌದು. ಹಾ. ಹೌದು. ಹೌದೌದು.
ನೀವು ಎಲ್ಲಾರು ಅಕ್ಷತನ ಮಾತಿಗೆ ಹ್ಯಾಂಗ ಹತ್ತೀರಿ ಅತ್ತ ಹಂಗ ಅಳತಿದ್ರಿ ಅಂದ್ರ ಎಲ್ಲಪ್ಪ ಮತ್ತೆ ಪದ ಹಾಡ್ತೀನಿ.
ಹಾ.
ಇಲ್ರಿ ನಮ್ಮ ಸಮಾಜ ಇಲ್ಲಿ ಹೆಚ್ಚೈತಿ, ಅದನ್ನೇ ಒಂದ್ ಹಾಡಿ ಮುಂದಿನ ಪಾಳ್ಯಕ್ಕೆ ಎಲ್ಲಪ್ಪ ಮತ್ತೆ ಅವ್ರ ಹಾಡಿದ್ರಿ ಹಾಡ್ರಿ ಅಂದ್ರ ಅಂಬಿಗರ್ ಚೌಡ ಇಂದ ಹಾಡ್ತೀನಿ.
ಹೌದು.
ಇಲ್ಲ ತಂಗಿ ಹ್ಯಾಂಗ ನೀತಿ ಮಾತು ಹೇಳ್ಯಾಳ ಹಂಗ ನಾವು ಬಹಳ ಮಂದಿ ಕೂತಿದೇವು ಪ್ರಕಾಶ, ನಮಗ ನೀತಿ ಮಾತು ಹೇಳತ್ತೇಳಿ ಅಂದ್ರಿ ಅಂದ್ರೆ ಹೆಣ್ಮಕ್ಳ ಪದ ಹಾಡ್ತೀನಿ. ಯಾವಾದ ಎಲ್ಲಾರು ಒಂದ್ ಆಯ್ಕೆ ಮಾಡ್ರಿ, ನಿಮಗ್ ಯಾವಾದ ಬೇಕ ಅದನ್ನ ಕೊಡು ಕೊಡುವಂತ ಪ್ರಯತ್ನ ನಾ ಮಾಡ್ತೀನಿ.
ಹಾ. ಹೌದು.
ಯಾವಾದ ಹಾಡ್ರಿ ಮತ್ತೆ? ಎಲ್ಲಪ್ಪ ಮತ್ತೆ ಅಂದ್ ಹಾಡ್ಲು ಏನ್ ಚೌಡ ಇಂದ ಹಾಡ್ಲಿ ಏನ್ ಹೆಣ್ಮಕ್ಳ ಹಾಡ್ಲಿ?
ಏನ ಅಣ್ಣ ಹಾಡೋನು.
ಆ ಚೌಡ ಅಂದ್ರಿ, ಚೌಡ ಇಂದ ಓಕೆ. ಈಗ ಚೌಡ ಇಂದ ಹಾಡ್ತೀನಿ ತಾಯಿ. ಮುಂದಿನ ಪಾಳ್ಯಾಕ ಇಷ್ಟು ಒಂದು ಒಳ್ಳೆ ಸಾಹಿತ್ಯದ ಹೆಣ್ಮಕ್ಳು ನೀವು ಹೊತ್ತೊಂಡತನ ಕೇಳ್ತೀರ, ನನ್ಗೆ ಗೊತ್ತಾಯ್ತು. ಮಳಿನೇ ಸುತ್ತ ಹಾಕಿದ ನೀವು ಹೋಗ್ಬಿಡಲೆ.
ಹಾ.
ಮಳಿ ಐತಂದ್ರ ಚಲೋ ಆಗ್ಯದ.
ಐತೆ ಅದ್ರ ಸುತ್ತಲಕ್ ಹಾಗಲ್ ಕಟ್ಟೀವ್ರಿ ನಾವು.
ಆ, ನಾಳೆ ಕೆಲಸ ಇಲ್ಲ ನಿಮಗ, ನೀವು ಮನ್ಯಾಗೆ ಮಕ್ಕಳದ ಹೋಗಿ.
ಹಾ. ಹಾ.
ಮಳಿ ಬಂದಿದ್ ಕೆಟ್ಟದಲ್ಲ
ಮಗ ಉಂಡಿದ ಕೆಟ್ಟದಲ್ಲ.
ಖರೆ, ಎಲ್ಲ ಹತ್ತಿನೇ ತೊಗರಿ ಹೋಗ್ಯಾವ ಒಟ್ಟು, ಏನ್ ಮಾಡೋದು?
ಹೋಲ್ರಿ, ಮುಂದಿನ ಗೇರಿ ಬೆಳಿತಾವಲ್ಲ ಮಳಿ ಅಲ್ಲಿ.
ಅದಕ್ಕ ಅಂಬಿಗಾರ್ ಚೌಡಯ್ಯ ಎಂತ ಶರಣ, ತಾವ್ಯಾರು ಅನ್ಯತಾ ಭಾವಿಸ್ಬ್ಯಾಡ್ರಿ.
ಹೌದ್.
ಎಂತ ಶರಣ ಅಂತ ಕೇಳಿದ್ರ ಅಂಬಿಗಾರ್ ಚೌಡಯ್ಯ ಜಗತ್ತಿನೊಳಗ ಎಷ್ಟೋ ಮಂದಿ ಶರಣರಾದ್ರು, ಅವ್ರಿಗೆ ಶರಣಂದ್ರು.
ಹಾ. ಹೌದಾ? ಹೌದು.
ಆದ್ರೆ ಚೌಡಯ್ಯಗ ಬರೇ ಶರಣ ಅಲ್ಲಿಲ್ಲ,
ಹಾ, ನಿಜ ಶರಣ ಅಂಬಿಗರ ಚೌಡಯ್ಯ.
ನಿಜ ಶರಣ. ಯಾಕ?
ಹೌದ್.
ಇದ್ದದ್ದನ್ನೇ ಹೇಳ್ತಿದ್ದ, ಇದ್ದಕ್ಕಿದ್ದಂಗ ಮಾತಾಡ್ತಿದ್ದ.
ಹಾ. ಹೌದ್.
ಅಂತ ಚೌಡಯ್ಯನ ಒಂದ್ ನಾಲ್ಕು ನುಡಿ ಖ್ಯಾಲಿ ಹಾಡಿ ಮುಂದ ನಮ್ಮ ಅಕ್ಷತಾಬಾಯಿ ಮೇಳಿಗೆ ಚಾನ್ಸ್.
ಹೌದ್. ಚಾನ್ಸ್ ಕೊಡು, ಚಾನ್ಸ್ ಕೊಟ್ಟು ಬಿಡ್ರಿ.